ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ನಮ್ಮ ಮನೆಯ ಚಿತ್ರ ವಿಚಿತ್ರ ಕೈತೋಟವನ್ನು ತೋರಿಸೋಣ ಅಂತಿದ್ದೀವಿ. ಇಲ್ಲಿ ನೋಡ್ತಿರ್ಬೋದು, ಇಲ್ಲೆಲ್ಲ ಕೊತ್ತಂಬರಿ ಇದೆ. ಆಲ್ಮೋಸ್ಟ್ ಹಾಕೊಂದು ತಿಂಗಳಾಯಿತು. ಇಲ್ಲಿ ನೋಡ್ತಿರ್ಬೋದು. ಇದ್ರ ಬಗ್ಗೆ ಏನಾದರೂ ಹೇಳಮ್ಮ.
ಏನಿಲ್ಲ ಮನೆ ಹಾಗೆ ಕೊತ್ತಂಬರಿ ಮನೇಲಿ ಇತ್ತಲ್ಲ, ಆ ಬೀಜನೇ, ಅಡುಗೆ ಮನೇಲಿರೋ ಕೊತ್ತಂಬರಿ ಬೀಜನೇ ಸುಮ್ಮನೆ ಹಾಕಿದ್ದಷ್ಟೇ ಇಲ್ಲಿ. ಅದು ಚೆನ್ನಾಗಿ ಬಂದಿದೆ. ಇದಕ್ಕೆ ಏನು ಹಾಕಿಲ್ಲ ಮಗ, ಇದು ಏನು ಜಸ್ಟ್ ನೀರಲ್ಲಿ ನೀರು ಮಣ್ಣು ಅಷ್ಟೇ ಇರೋದು, ಸುಮ್ಮನೆ ಖಾಲಿ ಇತ್ತಲ್ಲ ಹಾಕಿರೋದು. ಇಲ್ಲಿ ನೋಡು
ಇಲ್ಲಿ ನೋಡ್ತಿರ್ಬೋದು.
ಮೆಂತೆ ಸೊಪ್ಪು ಪಾಪ ನೀರು ಬಿಟ್ರಲ್ಲ ಜಾಸ್ತಿ, ಆ ನೀರು ಬಿಟ್ಟಾಗ ಇದೆಲ್ಲ ಹೋಯ್ತು. ಇದಿಷ್ಟು ಬಂದಿದೆ.
ಇದೇನು?
ಇದು ಕೆಲೆತಿಯಾಸು, ಇದು ಕಲರ್ ಕಲರು. ಇದೇ ಆ್ಯಕ್ಚುಲಿ ಹೋಗೇ ಇತ್ತಿದು. ಇದು ಮಳೆಗಾಲಕ್ಕೆ ಇದು ಗಡ್ಡೆ ಇರುತ್ತೆ ಕೆಳಗಡೆ, ಇದು ಮಳೆಗಾಲಕ್ಕೆ ತಾನೇ ಬರ್ತವೆ ಅವು. ಆ್ಯಕ್ಚುಲಿ ಹೋಗಿತ್ತು, ಅದು ಹೋಗಿದೆ ಅಂತ ಅಂದ್ಕೊಂಡಿದ್ದೆ. ಅದು ನೋಡ್ರಿ ಈಗ ಮಳೆಗಾಲದಲ್ಲಿ ಬಂದಿದೆ. ಇಲ್ಲೆರಡು ಕಲರ್ ಇದೆ. ಇದೆಲ್ಲ ವೀಳ್ಯದೆಲೆ, ಇದು ವೀಳ್ಯದೆಲೆ ನಾನು ಆಂಟಿ ಕೊಟ್ಟಿದ್ರು ಹಾಕಿದ್ದು. ಆಮೇಲೆ ಇಲ್ಲೇನಿದೆ ಬಸಳೆ, ಇದು ಬಸಳೆ, ಬಸಳೆ ಸೊಪ್ಪಿಂದು. ಇಲ್ಲಿ ನೋಡು ಬೀನ್ಸ್, ಇದು ಇದೇನೋ ಹಾಗೆ ಒಂದು ಹಾಕಿದ್ವಿ, ಆಲ್ರೆಡಿ ಬೀನ್ಸ್ ಬಿಡ್ತಾ ಇದೆ. ಏನು ನೋಡಿ ಇಲ್ಲಿ ಬೀನ್ಸ್ ಬಿಡ್ತಾ ಇದೆ. ಇದು ಪಪ್ಪಾಯ, ಸೀಬೆ ಗಿಡ ನೋಡು, ಸೀಬೆ ಆಗಲೇ ಒಂದು ಎರಡು ಮೂರು ತಗೊಂಡು ತಿಂದಾಗಿದೆ. ಅದು ದೊಡ್ಡ ಪತ್ರೆ ಆಯಿತಾ. ಮತ್ತೇನು ನೋಡಿ ಈ ಕಡೆ
ಇದೇನಿದು?
ಇದೇನು ಹೇಳು, ಕ್ರೋಟಾನ್ ಇದು.
ಹ್ಞೂ,
ಇಲ್ಲಿ ನೋಡಿ, ಇದು ಹಂಗಂಗೆ ಸುಮ್ಮನೆ ಇದು ಬಳಸಿದ್ದು. ಇದು ಜಿಂಜರ್ ಲಿಲಿ, ಇದು ಜಿಂಜರ್ ಲಿಲಿ ಅಂತ, ಜಿಂಜರ್ ಲಿಲಿ.
ಅದು ಮಾವಿನ ಗಿಡನಾ? ಹ್ಞೂ,
ಇದಕ್ಕೆ ರೆಡ್ ಕಲರ್ ಆಗಿ ಇದು ಬರುತ್ತೆ. ಇದು ಮಾವು, ಇದು ಕೃಷಿ ತೋಟ ಇದರಿಂದ ಇಲಾಖೆಯಲ್ಲಿ ಕೊಟ್ಟಿದ್ದಿದೆ ಆ್ಯಕ್ಚುಲಿ.
ಅದು ಮಾವಿನ ಗಿಡನಾ? ಹ್ಞೂ,
ಇದು ಪಪ್ಪ ಆಫೀಸ್ಗೆ ಅಂತ ಹೇಳಿ ತಂದಿದ್ದೇನ, ತೊಗೊಂಡು ಹೋಗ್ತಾರೆ ಇದನ್ನು. ಅದನ್ನು ಹಾಸ್ಪಿಟಲ್ ತೊಗೊಂಡು ಹೋಗ್ಬೇಕೀಗ ಇದನ್ನು. ಅದು ದಾಸವಾಳ ಸುಮ್ಮನೆ ಹಂಗಂಗೆ ಏನೇನೋ ಬೆಳೆದಿರೋದು.
ಇಲ್ಲಿ ನೋಡಿ ಗೈಸ್, ನಮ್ಮ ಕೈ ತೋಟ.
ಅಲ್ಲಿ ನೋಡ್ರಿ ಕೆಂಪು ಸೊಪ್ಪು, ಅರವೆ ಸೊಪ್ಪು ಅಲ್ಲಿದೆ, ಪುದೀನ ಇದೆ ನೋಡಿ, ಪುದೀನ. ಇವಕ್ಕೆಲ್ಲ ಏನು ಹೇಳು, ಸುಮ್ಮನೆ ಜಾಗ ಏನು ಜಾಸ್ತಿ ಬೇಡ, ಸುಮ್ಮನೆ ಇರೋದ್ರಲ್ಲೇ ಒಂಚೂರು.
ಪುದೀನ ಗೈಸ್.
ಇದು ಪುದೀನ ಎಲ್ಲ ಏನು ಅಂದರೆ ಹಂಗೆ ಸುಮ್ಮನೆ ಮಾರ್ಕೆಟಲ್ಲಿ ತಂದಿರುತ್ತಲ್ಲ, ಅದು ಎಲೆ ಎಲ್ಲ ಬಿಡಿಸಿಟ್ಟಿರ್ತೀವಲ್ಲ, ಅದನ್ನೇ ಹಿಂಗೆ ಉಗ್ದಿರೋದು. ಇದೇನು ಹೇಳು, ಇದು ಲೆಮನ್ ಗ್ರಾಸ್, ಇದು ಊರಿಂದ ತಂದಿರೋದು, ಇದು ಬೆಳಗಾಮಿಂದ ತಂದಿರೋದು.
ಹ್ಞೂ,
ಇದು ಪಪ್ಪಾಯ, ಇದು ಲಿಂಬೆ, ಇದು ಲಿಂಬೆ.
ಇದು ಇದೆ ಗೈಸ್.
ಇದೇನು ಹೇಳು, ನುಗ್ಗೆ ಸೊಪ್ಪು. ಇದಕ್ಕೆ ನುಗ್ಗೆಕಾಯಿ ಏನು ಬರಲ್ಲ, ಇದು ತುಪ್ಪ ಕಾಯ್ಸೋಕ್ಕೆ, ಬೆಣ್ಣೆ ಕಾಯ್ಸೋಕ್ಕೆ ಅಂತ ಸುಮ್ಮನೆ ಬಿಟ್ಟಿರೋದು ಇದು. ಅದು ನೋಡು ದಾಸವಾಳ ನೋಡು, ಚೆನ್ನಾಗಿ ಬಂದಿದೆ ಎಲ್ಲ ಕಲರು ನೋಡು.
ಹ್ಞೂ
ಇದು ಗೋವಿಂದರಾಜ್ ಪುಷ್ಪರಾಜ್ ಅವ್ರು ಕೊಟ್ಟಿರೋ ಗಿಡ ಅವೆಲ್ಲ.
ಹ್ಞೂ,
ಇದು ಒಂದು ಆರೆಂಜ್ ಕಲರಲ್ಲಿ ಬರುತ್ತೆ, ಇದು ಆರೆಂಜ್ ಮಿಕ್ಸ್ಡ್, ಇದು ಎಲ್ಲೋ, ಇದು ಪ್ಲೇನ್ ಎಲ್ಲೋ ಥರ ಆ ಥರ. ಇದು ಡೇರೆ ನೋಡೋಣ, ಈ ಸತಿ ಹೂ ಬಿಡ್ಬೋದು ಅನ್ಕೊಂಡಿದ್ದೆ, ಆಮೇಲೆ ಏನು ಹೇಳು, ಇದು ನೆಲಬಸಳೆ ಏನೋ ಅಂತ ಹೇಳ್ತಾರೆ ಇದಕ್ಕೆ. ಇದು ಕೆಂಪು ಸೊಪ್ಪು, ಇದು ಜಾಸ್ತಿ ನೀರು ಬಿಟ್ಟರೆ ಏನೋ ಹೋಯ್ತದು. ಇದು ಪುದೀನ, ಇದೆಂಥ ಪಲಾವ್ ಎಲೆ ಅಂತಾರೆ ಇದಕ್ಕೆ. ಆಮೇಲೆ ರೋಸ್ ಎಲ್ಲ ನೋಡು, ರೋಸೆಲ್ಲ ಚೆನ್ನಾಗಿ ಬರ್ತಾ ಇದೆ. ಆಮೇಲೆ ಏನು ಕರಿಬೇವು ನೋಡಿಲ್ಲಿ, ಇದು ಈಗ ಹಾಕಿರೋದು ಇದು ಸಸಿ, ನೋಡೋಣ ಏನಾಗುತ್ತೆ ಅಂತ, ಬರ್ಬೋದು.
ನೋಡಿ ಇಲ್ಲಿ ನೋಡಿ ಗಾಯ್ಸ್, ಎಲ್ಲ ಹೂ ಗಿಡ ಇದ್ದಾವೆ.
ನೋಡು, ಅಜ್ಜಿ ಕೊಟ್ಟಿರೋ ಗುಲಾಬಿ ನೋಡಿದು, ಇದು ನೋಡು ಮೊಗ್ಗು ಹೆಂಗೆ ಬಂದಿದೆ. ಇದು ನೋಡು, ಇದು ಸ್ಟೀವಿಯಾ ಅಂತ ಇದು ಪಪ್ಪ ತಂದು ಹಾಕಿರೋದು ಇದು. ಆಮೇಲೆ ಇದು ಏನಿದು ಲೆಮನ್ನು. ಆಮೇಲೆ ನೋಡು ಅಜ್ಜಿ ಕೊಟ್ಟಿರೋ ಇದು, ಅಜ್ಜಿ ಕಸಿ ಮಾಡಿಕೊಟ್ಟಿದ್ದಿದ್ದು. ಇದರಲ್ಲಿ 2-3 ಕಲರ್ ಬರುತ್ತೆ. ಮೊಗ್ಗು ಎಷ್ಟು ಬಂದಿದೆ ಅಂತ ನೋಡು ನೋಡು ನೋಡಿ, ಇಲ್ಲೆಲ್ಲ ಎಷ್ಟು ಮೊಗ್ಗು ಬಂದಿದೆ, ಒಂದರಲ್ಲಿ ಯಾವ ಥರ ಮೊಗ್ಗು ಬಂದಿದೆ ನೋಡೋದು
ನೋಡ್ಬೋದು ಗಾಯ್ಸ್, 1 2 3 4 5 6 7, ಇಲ್ಲಿ 7, 1 2 3 4 5 6, ಸಖತ್ತಿದೆ.
ನೋಡು. ಸುಮಾರು ಇವು 20-30 ಮೇಲೆ ಬಂದಿರೋದು. ಈ ಕಡೆಗೆ ನೋಡು. ಇದೆಲ್ಲ ಸುಮ್ಮನೆ ಅದೇ ಹೇಳೋದಲ್ಲ, ಚಿತ್ರ ಚಿತ್ರ ಅಂತ ಎಲ್ಲನೂ ಇದೆ ಇದರಲ್ಲಿ. ಏನು ಸೇವಂತಿ ಇದೆ, ಡೇರೆ ಇದೆ, ಪೀಸ್ ಲಿಲಿ ಇದೆ, ಏನು ಡಯಾಂಥಸ್ ಇದೆ, ವಿಂಕ ಇದೆ.
ಹೆಸರೆಲ್ಲ ಹೆಂಗೆ ನೆನ್ಪಿಟ್ಕೊಂತೀಯ ನೀನು?
ಮಾಡ್ತಾ ಮಾಡ್ತಾ ಬರುತ್ತಪ್ಪ.
ನಂಗೆ ಈಗ ಹೋಗಿದ್ದು ಓದಿದ್ದೆ ನೆನಪಿರಲ್ಲ.
ಜರ್ಬೆರಾನು ಇದೆ ಇದರಲ್ಲಿ. ಜರ್ಬೆರ ನೋಡಿ, it is gerbera. ಆಮೇಲೆ ಮಾರಿದೆ, ಮಲ್ಲಿಗೆನೂ ಇದೆ. ಇಲ್ಲೆಲ್ಲ ಒಂದು ದಾಸವಾಳ ಉಟ್ಕೊಂಡೈತೆ, ಇಲ್ಲೆಲ್ಲ ರೋಸ್ ಹುಟ್ಟುತ್ತಾ ಇದೆ.
ಸೊ ಎಲ್ಲರಿಗೂ thank you. Please subscribe and share the video.